ಹಾಂ.
ಫಿಲಮ್ ನೋಡಿದ್ಮೇಲೆ ಕನ್ನಡ ಜನರು ಪ್ರೇಕ್ಷಕರು ಬರ್ತಾ ಇಲ್ಲ, ಮೇನ್ ಅದೇ ಪ್ರಾಬ್ಲಮ್ ಆಗ್ತಾ ಇರೋದು.
ಹಾಂ.
I P L ವಿಷಯದಿಂದ ಕನ್ನಡ ಪ್ರೇಕ್ಷಕರು ಬರ್ತಾ ಇಲ್ಲ.
ಹಾಂ.
ಫಿಲಮ್ ಓಡಿಲ್ಲ ಅಂದ್ರೆ ಕನ್ನಡ ಫಿಲಮೇ ಸತ್ತೋಯ್ತು ಅಂತ ಅರ್ಥ.
ಹಾಂ.
ಆ ತರ ಸಿನಿಮಾ ಕೊಟ್ಟವ್ರು ಅಜಯ್ ಅವರು ಸಕ್ಕತ್ತಾಗೈತೆ. ದಯವಿಟ್ಟು ಎಲ್ಲರೂ ಪಬ್ಲಿಕ್ ಈ ಫಿಲಮ್ ಸಪೋರ್ಟ್ ಮಾಡಿದ್ರೆ ಸೌಜನ್ಯಗೂ ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ. ಎಲ್ಲರೂ ಆಲ್ಮೋಸ್ಟ್ ಈ ಫಿಲಮ್ ನೋಡಿದ್ರೆ ಪಕ್ಕ ನ್ಯಾಯ ಪ್ರಕಾರ ಎಲ್ಲರೂ ಓಡಾಡ್ತೀರ, ಅದಂತೂ ನಿಜ ಅಂತ ಹೇಳ್ಬೋದು. ಪಕ್ಕ ಸಿನಿಮಾ ಮಾತ್ರ ಅಜಯ್ ಅವ್ರಿಗಂತ ಹ್ಯಾಟ್ಸಪ್.
ಸೌಜನ್ಯ ಕೇಸ್ ಬಗ್ಗೆ ಸೌಜನ್ಯ ಕೇಸ್ ಬಗ್ಗೆ ಹೇಳಿ ಸರ್, ಏನಾಗುತ್ತೆ?
ಅದು ಅದೇ ಆ- ಆ ಸಮೀರ್ ಎಂ ಡಿ ಎತ್ತಿದ್ರು ಅವ್ರ ಪಾಪ ಇವತ್ತಿಂದ ಮುಂದೆ ಹೊಡ್- ಈ ಪಾಪ ಅವರು ವಿಡಿಯೋ ಬಿಟ್ಟಿದ್ರು, ಅದನ್ನು ಕ್ಲೋಸ್ ಮಾಡ್ತಿದ್ರು. ಆ ಥರ ಆ ಥರ ಅದೇ ಅದೇ ತರ ಆಗ್ತಾ ಇರುತ್ತೆ. ಈಗ ಈ ಫಿಲಮಲ್ಲೂ ಅಷ್ಟೇ, ಅವ್ರಿಗೆ ನ್ಯಾಯ ಸಿಗಲ್ಲ.
ಹಾ
ತನ್ನ ತಾ- ತನ್ನ ತಾಯಿ ಅವಳೇ ಅಪರಾಧಿ ಆಗ್ಬೇಕಾದ ಪರಿಸ್ಥಿತಿ ಬಂದೇ ಬರುತ್ತೆ.
ಓಕೆ.
ಆ ಕೇಸ್ ಬಗ್ಗೆ ಓಡಾಡ್ತಾರೆ. ಈ ಸಿನಿಮಾ ಓಡ್ಲೇಬೇಕು. ಫಿಲಮ್ ಓಡಿಲ್ಲ ಅಂದ್ರೆ ಕನ್ನಡ ಫಿಲಮ್ ಸತ್ತಂಗೆ. ಆ, ತಮಿಳು, ತೆಲುಗು, ಕನ್ನಡ ಎಲ್ಲ ಸ- ಎಲ್ಲ ಫಿಲಮ್ ಸಪೋರ್ಟ್ ಮಾಡ್ತೀರಾ, ಒಡಿ ಬಿಡಿ ಫಿಲಮ್ ಸಪೋರ್ಟ್ ಮಾಡ್ತೀರಾ.
ಹಾಂ.
ಈ ಫಿಲಮ್ ಓಡ್ಲೇಬೇಕು, ಕನ್ನಡ ಸಿನಿಮಾ ಗೆಲ್ಲೇಬೇಕು ಅಷ್ಟೇ. ಫಿಲಮ್ ಸತ್ತದಂಗೆ.
Thank you sir.
ಅವ್ರ ಬಗ್ಗೆ ಅಂದ್ರೆ ಅದನ್ನ ನೋಡಿದ್ರೆ ಅರ್ಥ ಆಗೋದು, ಹೇಳೋದ್ಕಿಂತ ನೋಡಿದ್ರೆ ಚೆನ್ನಾಗಿ ಸೂಪರ್ ಆಗಿದೆ.
ಕೇಳು ಕೇಳಿ ಊರ್ನಲ್ಲಿ ಕೇಳು ಊರ್ನಲ್ಲಿ.
Ma'am, movie ಹೆಂಗಿತ್ತು ಮ್ಯಾಮ್?
ಸ್ಟೋರೀಸ್ ಚೆನ್ನಾಗಿದೆ.
ಓಕೆ ಸರ್, ಮೂವಿ ಹೇಗಿತ್ತು ಸರ್?
ಸರ್, ಯುದ್ಧಕಾಂಡನ ಚೆನ್ನಾಗಿದೆ. ಹೆಂಗಿದೆ ಸರ್?
ತುಂಬಾ ಚೆನ್ನಾಗಿದೆ.
ರವಿಚಂದ್ರ ರವಿಚಂದ್ರನ್ ಅವಾಗ ಹಳೆ ಕಾಲದ ಮೂವಿ, ಈಗ ಮೂವಿ ಹೆಂಗಿದೆ ಸರ್?
ಆಕ್ಚುಲಿ ಪ್ರೆಸೆಂಟ್
ಫಸ್ಟ್ ಚಾಪ್ಟರ್
ಮೂವಿ ಹೇಗಿದೆ ಸರ್?
ಸೊಸೈಟಿನಲ್ಲಿ ಏನೆಲ್ಲ ಕೊಡಬೇಕು
ಯಾವ ಮೂವಿ ಸರ್?
ಹಾ,
ಅದಕ್ಕೆ ಮಾಡಿದ್ದಾರೆ.
ಅಜರು ಚೆನ್ನಾಗಿ ಮಾಡಿದ್ದಾರೆ ಸರ್ ಆ್ಯಕ್ಟಿಂಗ್. Thank you
acting ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸ್ಟೋರಿ.
ಚೆನ್ನಾಗಿದೆ.
ಸರ್. ಹೇಗಿದೆ ಸರ್ ಮೂವಿ? ಸರ್ ಮೂವಿ ಚೆನ್ನಾಗಿದೆ
ಯುದ್ಧಕಾಂಡನ ಚಾಪ್ಟರ್
ಸರ್. ಯಾವ ಸರ್ ಮೂವಿ ನೋಡಿದ್ರಿ? ರುದ್ರಕಾಂಡ. ಹೆಂಗ್ ಮಾಡಿದಾರೆ ಸರ್ ಇವರು? ಸರ್, ಹೇಗಿದೆ ಸರ್ ಮೂವಿ?
ಚೆನ್ನಾಗಿದೆ.
ಹಾಂ ಹಾಂ ಸರ್, ಯಾವ ಮೂವಿ ಸರ್?
ಸೂಪರ್ ಆಗಿದೆ ಮೂವಿ, ಸೂಪರ್ ಆಗಿದೆ.
ಸರ್, ಹೇಗೆ ಮಾಡಿದಾರೆ ಸರ್ ವಿಜಯ್?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಜಯ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಹಾಂ
ಮೂವಿ ಎಲ್ರು ನೋಡ್ಬೇಕು, ಎಲ್ರಿಗೂ ಮುಟ್ಬೇಕು. ಸಪೋರ್ಟ್ ಮಾಡಿ ಎಲ್ರು.
ಹಾಂ ಇದೆಯಾ ಸರ್? ಹೇಗಿದೆ ಸರ್ ಮೂವಿ? ಯಾವ್ದು ಸರ್ ಮೂವಿ ಹೆಂಗಿದೆ?
ಕೇಳು ಗುರು, ಕೇಳು ಕೇಳು
ಮ್ಯಾಮ್, ಹೆಂಗಿತ್ತು ಮೂವಿ? ಹಾಂ ಸರ್, ಮೂವಿ
ಕೇಳು. ಸರ್, ಮೂವಿ ಯಾವ್ದು ನೋಡುದು
ಸರ್ ಯಾವ ಥರ ಮೂವಿ ಸರ್? ಹೇಗಿದೆ ಸರ್ ಮೂವಿ?
ಸರ್? ಯಾವ್ದು ಯುದ್ಧಕಾಂಡನೇ ಯಾವ್ದು ಸರ್?
ಹೌದು.
ಯುದ್ಧಕಾಂಡನ ರವಿ ರಾಮಚಂದ್ರ ವೀರಚಂದ್ರ
ಹಾಂ, ಬರೀ ಸರ್. ಹೇಗಿತ್ತು ಮೂವಿ?
ಮೂವಿ ಬಗ್ಗೆ ಸರ್ ಹೇಗಿತ್ತು sir Movie?
sir movie?
Movie ತುಂಬಾ ಚೆನ್ನಾಗಿದೆ.
ಸರ್, ಯಾವ ಯಾವ ವೀರಚಂದ್ರ
ಇದ್ರಾಗ ಶಿವರಾಜ್ ಕುಮಾರ್ ಪಾರ್ಫಾರ್ಮೆನ್ಸ್ ತುಂಬಾ ಅದ್ಭುತವಾಗಿದೆ.
ಹಾಂ
ಆಮೇಲೆ ಲಾಸ್ಟ್ ಎಂಡಿಂಗ್ ಮಾತ್ರ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಆ ರೇಂಜ್ ತೆಗೆದಿದ್ದಾರೆ.
ಇನ್ನೇನು ಹೇಳಿ ಸರ್
ಹಾಂ
ಇದು ಕನ್ನಡ ಮೂವಿ ಅನ್ನೋದು ಹೇಳ್ಕೊಳಕ್ಕೆ ಹೆಮ್ಮೆ ಇದೆ.
ಮ್ಯೂಸಿಕ್ ಬಗ್ಗೆ ಎಲ್ಲ, ಮತ್ತೆ ಆ ಪಾತ್ರದ ಬಗ್ಗೆ ಎಲ್ಲ.
ಡ್ರೈವರ್ ಅವರಿಗೆ ಶುಭಾಶಯ.
ಹಾಂ, thank you sir.
ಚೆನ್ನಾಗಿದೆ ಚೆನ್ನಾಗಿದೆ.
Sir, ಹೇಗಿತ್ತು ಮೂವಿ? ಸರ್, ಹೇಗಿತ್ತು ಮೂವಿ? ಹಾಂ ಸರ್, ಮೂವಿ ಸೊ ಒಂದೆರಡು ಮೂವಿ ಬಗ್ಗೆ ಸರ್.
ಚೆನ್ನಾಗಿದೆ ಸರ್. ಯುದ್ಧಕಾಂಡ ಯಾವ್ದು?
ಮೂವಿ ಹೆಂಗಿತ್ತು ಸರ್? ಮೂವಿ ಹೆಂಗಿತ್ತು ಸರ್?
ಯಾವ್ದು ನೋಡಿ? ಚೆನ್ನಾಗಿದೆ. ಚೆನ್ನಾಗಿದೆ.
ಹಾಂ ಸರ್.
ತುಂಬಾ ಚೆನ್ನಾಗಿ.
ಓ ಸರ್, ಹೇಗಿದೆ ಸರ್?
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.